ಅವ್ರಿಗೆ
ಮದುವೆಯಾಗಿ ಎಂಟು ವರ್ಷ ಆಗಿದೆ ಸರ್.
ಮಕ್ಕಳಿದಾರ?
ಇಲ್ಲ ಸರ್, ಮಕ್ಕಳಿಲ್ಲ. ಏನಾದರೂ ಮಾಡಿ ನೀವು ಹುಡ್ಕೊಡ್ಬೇಕು ಸರ್.
ಸ್ನೇಹಿತರೆ ಕೇಳಿದ್ರಲ್ಲ, ಅವ್ರ ಕುಟುಂಬಸ್ಥರು ಹೇಳ್ತಿರ್ತಕ್ಕಂಥ ಮಾತು. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಕರೆಕ್ಟಾಗಿ ಈ ಫೋಟೋ ನೋಡ್ಕೊಳ್ಳಿ. ಈ ವ್ಯಕ್ತಿ ಹೆಸರು ಬಂದ್ಬಿಟ್ಟು ಸ್ತ- ಸಂತೋಷ್ ಅನ್ಬಿಟ್ಟು, ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ವಯಸ್ಸಿನ ಹುಡುಗ. ಸೊ ಮನೆಯಿಂದ ಮಿಸ್ ಆಗಿ ಬರೋಬ್ಬರಿ ಐದರಿಂದ ಹತ್ತು ದಿನಗಳಾಗ್ತಾ ಇದೆ. ಎಲ್ಲೋಗಿದ್ದಾರೆ, ಏನ್ ಮಾಡ್ತಿದ್ದಾರೆ, ಹೇಗಿದ್ದಾರೆ ಅನ್ನೋದು ಯಾವುದೇ ರೀತಿ ಮಾಹಿತಿ ಇಲ್ಲದೆ ಕುಟುಂಬಸ್ಥರು ಸಾಕಷ್ಟು ಸಂಕಷ್ಟದಲ್ಲಿ ಕಂಗಾಲಾಗಿದ್ದಾರೆ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಅವರ ಕುಟುಂಬಕ್ಕೆ ಧೈರ್ಯ ತುಂಬಬೇಕು. ಬಹಳ ಬೇಜಾರಾಗತ್ತೆ. ಯಾಕಂತ ಹೇಳಿದ್ರೆ ಆ ಈ ಹುಡುಗನನ್ನ ಹುಡುಕ್ತಾ ಸಾಕಷ್ಟು ಕುಟುಂಬಸ್ಥರು ಕಷ್ಟಪಡ್ತಿದ್ದಾರೆ. ಹಾಗೆ ಅವ್ರು ಬಂದಿದ್ದಾರೆ. ಈ ವಿಡಿಯೋನ ನೋಡೋದಕ್ಕೆ ಮುಂಚೆ ಪ್ರತಿಯೊಬ್ಬರಲ್ಲಿ ಮನವಿ ಏನಪ್ಪಾ ಅಂತ ಹೇಳಿದ್ರೆ, ಈ ವಿಡಿಯೋನ ಇನ್ನೊಬ್ಬರಿಗೆ ತಲುಪಿಸಿ. ಯಾಕಂದ್ರೆ ಒಂದು ಜೀವದ ಪ್ರಶ್ನೆ, ಒಂದು ಜೀವನದ ಪ್ರಶ್ನೆ, ಒಂದು ಕುಟುಂಬದ ಪ್ರಶ್ನೆ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದೀನಿ. ಹಾಗೆ ಅವರ ಕುಟುಂಬಸ್ಥರು ಬಂದಿದ್ದಾರೆ. ಸೊ ಹೇಳಿ ಸರ್, ಹೇಗ್ ಮಿಸ್ ಆದ್ರು, ಎಲ್ಲಿ ಮಿಸ್ ಆದ್ರು?
ಸರ್, ನಮ್ಮ ಅಣ್ಣ ಒಂದು ವಾರದಿಂದ ಕಾಣಿಸ್ತಾ ಇಲ್ಲ, ಎಲ್ಲೋಗಿದ್ದಾರೆ ಗೊತ್ತಿಲ್ಲ.
ಹಾ.
ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಿ, ಆದರೂ ಕೂಡ ಕಾಣಿಸ್ತಾ ಇಲ್ಲ ಎಲ್ಲೂ. ಅದರಿಂದ ಸರ್ಜಾಪುರ ನಮ್ಮೂರು. ಏನಾದರೂ ನಿಮ್ಮ ಕಡೆಯಿಂದ ಸಾಕಷ್ಟು ಜನ ಸಿಕ್ಕಿದ್ದಾರೆ ಈ ಥರ. ನಮಗೂ ಕೂಡ ನೀವು ಏನಾದರೂ ದಯಮಾಡಿ ನಿಮ್ಮ ಒಂದು ಬ ಒಂದು ಫಾಲೋವರ್ ಬಳಗದಿಂದ ನಮಗೆ ದಯಮಾಡಿ ಹುಡ್ಕೊಡ್ಬೇಕು ಸರ್.
ಹೇಗೆ ಅವ್ರಿಗೆ ಮೆಂಟಲಿ ಎಲ್ಲ ಎಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದೆ ಸರ್. ಏನು ಸರ್ ಗೊತ್ತಿಲ್ಲ, ಮನೆಯಲ್ಲೇ ಹೇಳಿಲ್ಲ, ಮೊಬೈಲ್ ಕೂಡ ಆತ ಏನು ತೆಗೆದುಕೊಂಡೋಗಿಲ್ಲ.
ಹೆಂಗ್ ಮತ್ತೆ ಸುಮ್ ಸುಮ್ನೆ ಎಲ್ಲಿಗೆ ಹೋಗಕ್ ಸಾಧ್ಯ?
ಹುಡುಕಿ ತುಂಬ ಹುಡುಕಿದ್ದೀರಿ ಒಂದು ವಾರದಿಂದ. ಅದರಿಂದ ಯೋಗೇಶ್ ಅವ್ರ ಕಡೆಯಿಂದ ಏನಾದರೂ ಎಲ್ಪ್ ಆಗೇ ಆಗುತ್ತೆ ಅಂತ ಖಂಡಿತ ಭರವಸೆ ಇಟ್ಕೊಂಡು ನಿಮ್ಮ ಹತ್ರ ಬಂದಿದ್ದೆ. ದಯಮಾಡಿ ಏನಾದರೂ ಒಂದು ಮಾಡ್ಕೊಡ್ಬೇಕು ಸರ್, ಮನವಿ ಮಾಡ್ಕೊತಾ ಇದ್ದೀನಿ.
ಮದ್ವೆ ಆಗಿದೆಯಾ ಅವ್ರಿಗೆ?
ಮದುವೆಯಾಗಿ ಎಂಟು ವರ್ಷ ಆಗಿದೆ ಸರ್.
ಮಕ್ಳಿದಾರ?
ಇಲ್ಲ ಸರ್, ಮಕ್ಕಳಿಲ್ಲ. ಏನಾದರೂ ಮಾಡಿ ನೀವು ಹುಡ್ಕೊಡ್ಬೇಕು ಸರ್.
ಆ, ಸ್ನೇಹಿತರೆ ಕೇಳಿದ್ರಲ್ಲ, ಅವ್ರ ಕುಟುಂಬಸ್ಥರು ಹೇಳ್ತಿರ್ತಕ್ಕಂಥ ಮಾತು. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕುಸ್ತು ಕುಟುಂಬಸ್ಥರು ಸಾಕಷ್ಟು ಸಂಕಷ್ಟದಲ್ಲಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ, ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಎಲ್ಲಿದ್ದಾರೆ, ಏನು ಅನ್ನೋದು ಯಾವುದೇ ರೀತಿ ಮಾಹಿತಿಗಳು ಸಿಗದೇ ಇರೋದ ಕಾರಣ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಕರ್ನಾಟಕದ ಎಲ್ಲ ಜನರ ಹತ್ರ ಒಂದು ಮನವಿಯನ್ನ ಇಟ್ಟಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಸಾಕಷ್ಟು ಜನರಿಗೆ ತಲುಪಿಸೋದ್ರ ಮುಖಾಂತರ, ಆಮೇಲೆ ಈ ವ್ಯಕ್ತಿ ಎಲ್ಲೇ ಕಂಡು ಬಂದ್ರು ಕೂಡ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಇಮಿಡಿಯೇಟ್ ಆಗಿ ಕರೆ ಮಾಡಿ ತಿಳಿಸ್ಬೋದು. ಹಾಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಇದು ಪಾಪ ನಮ್ಮ ಸ್ನೇಹಿತರಾದ ಸಂಜಯ್ ರೆಡ್ಡಿ ಅವರು ಶಾನೆ ನೋವು ತಿಂತಿದ್ದಾರೆ. ಅವ್ರು ಎಲ್ಲಿದ್ರೂ ಬರಬೇಕು ಹುಡ್ಕೊಂಡು. ಮತ್ತು <clears throat> Janasnehi ಆಶ್ರಮಕ್ಕೆ ನಮ್ಮ ಯೋಗೀಶ್ ಅವ್ರ ಹತ್ರ ಬಂದಿದ್ದೀರಿ, ಖಂಡಿತ ಅವ್ರ ಮೇಲೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇದೆ, ಹುಡ್ಕೊಟ್ಟೆ ಕೊಡ್ತಾರೆ ಎಂದು. ಈ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹುಡ್ಕೊಡ್ತೀನಿ ಸರ್ ಅಂತ ಹೇಳಿದ್ದಾರೆ. ಬಂದೇ ಬರ್ತಾರೆ ಅನ್ನೋದೊಂದು ಎರಡು ಮಾತು ಹೇಳ್ತಾ ಇದ್ದೀನಿ ಸರ್.
ಸರ್, ನಾನು ಜನಸ್ನೇಹಿ ಯೋಗೇಶನವ್ರ ಹತ್ರ ನಾನು ಆಶ್ರಯ ಪಡೆದಿದ್ದೀನಿ. ಈ ಸಂತೋಷನವರು ಸರ್ಜಾಪುರದವರು, ಕಾಮನಹಳ್ಳಿ ಊರು. ಇವರು ತ ತಮ್ಮದಿರು ತುಂಬ ಹುಡುಕ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಕಾಣಿಸ್ಲಿಲ್ಲ ಅಂದಾಗ ಅದರ ಬೆಲೆ ಗೊತ್ತಾಗತ್ತೆ. ಇವರು ಅಷ್ಟೇ, ಮನೆಯಿಂದ ಏನಾರ ಡಿಫಿಕಲ್ಟಾಗಿ ಬೇಜಾರಾಗಿ ಹೋಗಿದ್ರು ಇವರು ಮತ್ತೆ ಬಂದು ಅವ್ರ ಕುಟುಂಬ ಸೇರೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನೀವು ಯಾರಾದರೂ ಕಂಡಲ್ಲಿ ನೀವು ವಿಡಿಯೋ ಶೇರ್ ಮಾಡಿ, ಕಂಡಲ್ಲಿ ಎಲ್ಲಾದರೂ ತಿಳಿಸಿ ಶೇರ್ ಮಾಡಿ. ಮತ್ತು ಜನಸೇವೆ ಆಶ್ರಮದ ನಂಬರ್ಗೆ ಒಂದು ಕರೆ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
Thank you sir.
Sir, ಇವರು ಬಂದು ಸರ್ಜಾಪುರ ಹತ್ರ ಕಾಮನಹಳ್ಳಿ. ಪಾಪ ಅವರು ಬೇಜಾರಾಗಿ ಹುಡುಕಿ ಹುಡುಕಿ ತಡುಕಿ ಬೇಜಾರಾಗಿ ನಮ್ಮ ಅಣ್ಣವ್ರ ಹತ್ರ ಬಂದವ್ರೆ. ಆದರೂ ಇವರಿಗೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದ್ದಾರಂತೆ. ನೋಡೋಣ, ಪಾಪ ಅವರು ಅದೃಷ್ಟ. ಏನಾದ್ರು ನಿಮಗೂ ಗೊತ್ತಾದರೆ ಅಲ್ಲಿ ಇಲ್ಲಿ ಸಿ ಮಖ ಕಂಡ್ರೆ ಏನೋ ದಯವಿಟ್ಟು ನಿಮ್ಮ ಆ ಸಹಾಯದಿಂದ ಪಾಪ ಆತನ ಮನೆಗೆ ಕಳಿಸಿ ಏನೋ ನಿಮ್ಮಲ್ಲಿ ಆಗಿದ್ದ ಸಹಾಯ ಮಾಡಿಕೊಡಿ.
Thank you, thank you sir, thank you. ಸ್ನೇಹಿತರೆ, ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ಪ್ರತಿಯೊಬ್ಬರು ಕೂಡ ನಂಬಿದ್ದೀನಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಸಂತೋಷ್ ಅವರು ಎಲ್ಲೇ ಇದ್ರೂ ಕೂಡ ಆದಷ್ಟು ಬೇಗ ಅವ್ರ ಮನೆಗೆ ತಲುಪ್ಸೋಣ. ಅವ್ರ ಮನೆಯ ಜ್ಯೋತಿಯನ್ನ ಹಚ್ಚುವಂತ ಶಕ್ತಿ ನೀವಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಅವ್ರು ಒಳ್ಳೇದ್ ಮಾಡ್ಲಿ. ಒಂದ್ ಮಾತು ಸಂತೋಷ್ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಮನೆಯಿಂದ ಏನಾದ್ರೂ ಬೇಜಾರಾಗಿ ಹೋಗಿದ್ರು ಕೂಡ ನಿಮ್ಮ ತಂದೆ ತಾಯಿ ಬಂಧು ಬಳಗ ಸಾಕಷ್ಟು ನೋವಲ್ಲಿ ದಿನವನ್ನ ಕಳೀತಾ ಇದ್ದಾರೆ. ದಯಮಾಡಿ ಮತ್ತೆ ಮನೆಗೆ ಬನ್ನಿ ಅಂತ ನಾನು ಹೇಳಕ್ ನಾ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ನಮಸ್ಕಾರ. ನಮ್ಮ ಅಣ್ಣವರು ಸಂತೋಷ್ ಅಂತ ಒಂದು ವಾರದಿಂದ, ಹೋದ ಬುಧವಾರದಿಂದ ಕಾಣಿಸ್ತಾ ಇಲ್ಲ. ಅದರಿಂದ ಅದರಿಂದ ಹುಡುಕಿದ್ದೀರಿ, ಸಿಕ್ಕಿಲ್ಲ. ಅದಕ್ಕೆ ಯೋಗೇಶ್ ಅಣ್ಣವ್ರ ಹತ್ರ ಬಂದಿದ್ದೀರಿ. ಯೋಗೇಶ್ ಅಣ್ಣವರು ಸುಮಾರು ಜನನ ಹುಡ್ಕೊಟ್ಟಿದ್ದಾರೆ. ಅದರಿಂದ ಯೋಗೇಶ್ ಅಣ್ಣ ಅವ್ರ ಕಡೆಯಿಂದ ಏನೋ ಹೆಲ್ಪ್ ಆಗುತ್ತಾ ಅಂತ ಬಂದಿದ್ದೀರಿ. ಅವರು ಕೂಡ ನಮಗೆ ಭರವಸೆನ ಕೊಟ್ಟಿದ್ದಾರೆ, ಏನಾದರೂ ಮಾಡೋಣ ಹುಡ್ಕೋಣ ಅಂತ. ಈ ಇದನ್ನು ನೋಡಿ ಈ ವ್ಯಕ್ತಿ ಎಲ್ಲಾದರೂ ನಮ್ಮ ಅಣ್ಣವ್ರು ಕಾಣಿಸಿದ್ರೆ ನೀವು ಖಂಡಿತ ಇನ್ಫಾರ್ಮ್ ಮಾಡಿ, ಯೋಗೇಶ್ ಅಣ್ಣವ್ರ ನಂಬರ್ಗೆ ಕಾಲ್ ಮಾಡಿ. ಖಂಡಿತ ನೀವು ನಮ್ಗೆ ಹೆಲ್ಪ್ ಮಾಡಿ. ಯೋಗೇಶ್ ಅಣ್ಣವ್ರ ಕಡೆಯಿಂದ ತುಂಬ ಒಳ್ಳೆಯದಾಗುತ್ತೆ ನಮಗೆ.